ದೇಶ ವಿದೇಶಗಳಲ್ಲಿ ಮೋದಿ ಅಭಿಮಾನಿಗಳು ಕೋಟಿಗಟ್ಟಲೆ ಜನರಿದ್ದಾರೆ. ಮೋದಿಗಾಗಿ ಗುಡಿ ಕಟ್ಟಿ ಪೂಜೆ ಮಾಡುವವರಿದ್ದಾರೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಸೋನರವಾಡದಲ್ಲಿರುವ ಮೋದಿ ಭಕ್ತನೊಬ್ಬ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲಿ ಎಂದು ತನ್ನ ಎಡಗೈ ತೋರು ಬೆರಳನ್ನೇ ಕತ್ತರಿಸಿ ತನ್ನ ಆರಾಧ್ಯ ದೈವ ಕಾಳಿ ಮಾತೆಗೆ ನೀಡಿ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವಂತೆ ಹರಕೆ ಕಟ್ಟಿಕೊಂಡಿದ್ದಾನೆ. ಕಾರವಾರದ ಸೋನರವಾಡದ ಅರುಣ್ ವೆರ್ಣೇಕರ್ ಎಂಬುವವರೇ ತನ್ನ ಬೆರಳನ್ನೇ ಮೋದಿಗಾಗಿ ನೀಡಿದ ವ್ಯಕ್ತಿ. ಮೂಲತಃ ಮುಂಬೈನಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಇವರು ಕಾರವಾರದಲ್ಲಿ ತನ್ನ ವಯಸ್ಸಾದ ತಾಯಿಯನ್ನು ನೋಡಿಕೊಳ್ಳುವ ಸಲುವಾಗಿ ಮರಳಿ ಬಂದು ಇಲ್ಲಿಯೇ ನೆಲೆಸಿದ್ದಾರೆ. ಮೋದಿ ಬಗ್ಗೆ ತುಂಬಾ ಅಭಿಮಾನ ಹೊಂದಿರುವ ಇವರು ಮೊದಲ ಬಾರಿ ಪ್ರಧಾನಿಯಾಗುವ ಮೊದಲು ತಾನು ಪೂಜಿಸುವ ಕಾಳಿ ಮಾತೆಗೆ ತನ್ನ ಕೈನ ರಕ್ತ ನೀಡಿ ಹರಕೆ ಕಟ್ಟಿಕೊಂಡಿದ್ದರು. ನಂತರ ಇದೀಗ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂದು ತನ್ನ ಎಡಗೈನ ತೋರು ಬೆರಳನ್ನು ಮೋದಿ ಹಾಗೂ ಕಾಳಿ ಮಾತೆಯ ಎದುರೇ ಕತ್ತರಿಸಿಕೊಂಡು ರಕ್ತಾಭಿಷೇಕ ಮಾಡಿದ್ದಾರೆ. ಇದಲ್ಲದೆ ಬೆರಳು ತುಂಡು ಮಾಡಿಕೊಂಡು ರಕ್ತದಲ್ಲಿ ಮಾ ಕಾಳಿ ಮಾತಾ ಮೋದಿ ಬಾಬಾ ಕೋ ರಕ್ಷಾ ಕರೋ, ಮೋದಿ ಬಾಬಾ ಪಿಎಂ ಮೇರಾ ಮೋದಿ ಬಾಬಾ ಸಬ್ಸೆ ಮಹಾನ್ ಎಂದು ಗೋಡೆ ಹಾಗೂ ಪೋಸ್ಟರ್ನಲ್ಲಿ ಬರೆದಿದ್ದಾರೆ. ಈ ಬಾರಿ ಕೊನೆಯ ಬಾರಿ ಪ್ರಧಾನಿಯಾಗಿ ಮೋದಿಯವರೇ ಆಗುತ್ತಾರೆ, ಹೆಚ್ಚು ಸ್ಥಾನಗಳು ಬರಬೇಕು ಎಂಬ ಹರಕೆ ನನ್ನದು. ಮುಂದೆ ಯೋಗಿಯವರು ಪ್ರಧಾನಿಯಾಗುತ್ತಾರೆ. ಮೋದಿ ಶಾಂತವಾದರೆ ಯೋಗಿ ಉಗ್ರ ಮನಸ್ಸಿನವರು. ಈ ಬಾರಿ ಮೋದಿ ದೊಡ್ಡ ಅಂತರದಲ್ಲಿ ಪ್ರಧಾನಿಯಾಗಬೇಕು ಎಂಬ ಕಾರಣದಿಂದ ನಾನು ಪೂಜಿಸುವ ಕಾಳಿ ಮಾತೆಗೆ ಈ ಹರಕೆ ಕೊಟ್ಟಿದ್ದೇನೆ ಎನ್ನುತ್ತಾರೆ ಅರುಣ್ ವೆರ್ಣೇಕರ್. ಮನೆಯಲ್ಲಿಯೇ ಮೋದಿ ಗುಡಿ. ಅರುಣ್ ವೆರ್ಣೇಕರ್ ಅವರು ಮನೆಯಲ್ಲಿ ಮೋದಿಯನ್ನು ಪೂಜಿಸುತ್ತಾರೆ. ಪ್ರತಿದಿನ ಪೂಜೆಗೈಯಲು ನರೇಂದ್ರ ಮೋದಿ ಅವರ ಪ್ರತಿಮೆ ಮಾಡಿಸಿರುವ ಇವರು ಪ್ರತಿದಿನ ಮೋದಿಗೆ ಪೂಜೆಗೈಯುತ್ತಾರೆ. ಮೋದಿ ಜೊತೆ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ವಾಜಪೇಯಿ, ಅಬ್ದುಲ್ ಕಲಾಂ ಸೇರಿದಂತೆ ಹಲವು ಫೋಟೋಗಳು ರಾರಾಜಿಸುತ್ತಿದ್ದು ಪ್ರತಿದಿನ ಇವುಗಳಿಗೆ ಪೂಜೆಗೈದು ನಂತರ ಎಂದಿನ ಕಾರ್ಯಕ್ಕೆ ತೆರಳುತ್ತಾರೆ.
ನನಗೆ ಟೂ ತೌಸಂಡ್ ಫೋರ್ಟೀನ್ಗೆ ಇದು ಮೋದಿ ಬಾಬಾ ಎಲೆಕ್ಷನ್ಗೆ ಪಿ ಎಮ್ ಆದರು. ಆವಾಗಿಂದ ಖುಷಿ. ಆವಾಗಿಂದ ನಾನು ಟೂ ತೌಸಂಡ್ ಹದ್ ಫಿಫ್ಟೀನಿಗೆ ನಾನು ಮೋದಿ ಟ್ಯಾಟೂ ಒಂದು ಟ್ಯಾಟೂ ಮಾಡಿಕೊಂಡಿದ್ದೆ. ಆಸೆ ಇತ್ತು ಟ್ಯಾಟೂ, ಮೋದಿ ಟ್ಯಾಟೂ ಮಾಡಿ ಏನೋ ಒಂದು ವಿಷಯ ಆದರೆ ಮೋದಿ ಬಾಬಾ ಅಂತ ನಾನು ಹಿಂಗೆ ಕೈ ಇಡ್ತಿದ್ದೆ. ಅದಕ್ಕಿಂತ ಮುಂಚೆ ಈ ಸಾರಿ ನಾನು ಕಾಳಿ ಮಾತಾ ಟ್ಯಾಟೂ ಇದೆ. ಮತ್ತು ಕಾಳಿ ಮಾತಾ ಮೋದಿ ಬಾಬಾ ಅಷ್ಟೇ. ಕಾಳಿ ಮಾತಾ ದೇ ಎಲ್ಲ ಜಗತ್ತಿನ ರಕ್ಷಣೆ ಮಾಡ್ತಾಯಿದ್ರೆ, ಮೋದಿ ಬಾಬಾ ನಮ್ಮ ದೇಶದ ರಕ್ಷಣೆ ಮಾಡ್ತಾಯಿದ್ದಾರೆ. ಅದು ಇಬ್ಬರು ಇಬ್ಬರು ನಮ್ಮ ದೇಶಕ್ಕೆ ಯಾವ ಟೆನ್ ಮೋದಿ ಬಾಬಾ ದೇಶಕ್ಕಿದ್ದರೆ ಯಾವ ಟೆನ್ಷನ್ ಇಲ್ಲ ಅಂತ ನಮಗೊಂದು ಖುಷಿ, ನನ್ನ ಆಸೆ ನನ್ನ ಒಂದು. ಅದೇ ನೈನ್ಟೀನಿಗೆ ಸ್ವಲ್ಪ ಟೂ ತೌಸಂಡ್ ನೈನ್ಟೀನಿಗೆ ಎಲೆಕ್ಷನ್ಗೆ ಮಹಾಗಠಬಂಧನ ಇದು ಅದು ಅಂತ ಹೇಳಿ ನಮಗೆ ತುಂಬ ಟೆನ್ಷನ್ ಆಯಿತು, ಎಲ್ಲಿ ಮೋದಿ ಬಾಬಾ ಸೋಲಿಸ್ಬಿಡ್ತಾರೋ ಅಂತ. ಆ ಟೈಮಿಗೆ ನಾನು ದೇವ್ರ ಹತ್ರ ಹರಕೆ ಮಾಡ್ಕೊಂಡೆ, ದೇವ್ರೇ ನೀವೇ ನೋಡಿ ನೋಡೋದು, ಎಲ್ಲ ಮಾಡೋದು ನೀವೇ, ದೇವಿ ಕಾಳಿಮಾತಾ, ನಾನು ನೀ ಮೋದಿ ಬಾಬಾ ಎಲೆಕ್ಷನಿಗೆ ವಿನ್ ಆಗಲೇಬೇಕು. ಅದಕ್ಕಿಂತ ಮುಂಚೆನೇ, ಆದಮೇಲೆ ನಾನು ಮಾಡೋದಿಲ್ಲ. ಅದಕ್ಕಿಂತ ಮುಂಚೆನೇ ನಾನು ಎಲೆಕ್ಷನ್ಗಿಂತ ಮುಂಚೆನೇ ನಾನು ನನಗೆ ಎಡ ಬಲಗೈ ಬೆರಳನ್ನು ಕಟ್ಟು ಮಾಡಿ ಅದರಿಂದ ರಕ್ತದಿಂದ ಬರಿತೇನೆ ಮೋದಿ ಬಾಬಾ ಗೆಲ್ಲಬೇಕು ಅಂತ. ನಾನು ಅದು ಗೆಲ್ಲಬೇಕಂತ ಕಟ್ಟನ್ನು ಮಾಡಿದೆ ಟೂ ತೌಸಂಡ್ ನೈನ್ಟೀನಿಗೆ. ಅದರಂತ ಅದೇ ಟೈಮಿಗೆ ನಾನು ಅದೇ ನಾನು ವಿಚಾರ ವಿಚಾರ ಮಾಡಿದೆ, ಟೂ ತೌಸಂಡ್ ಟ್ವೆಂಟಿ ಫೋರಿಗೂ ಕೂಡ ಅವರೂ ವಿನ್ ಆಗಬೇಕು, ಹ್ಯಾಟ್ರಿಕ್ ಅವರು ಮಾಡಲೇಬೇಕು. ಹ್ಯಾಟ್ರಿಕ್ ಮಾಡಲೇಬೇಕು ಟೂ ತೌಸಂಡ್ ಟ್ವೆಂಟಿ ಫೋರಿಗೆ ಅಂದರೆ ನಾನು ಅದೇ ಟೂ ತೌಸಂಡ್ ನೈನ್ಟೀನಿಗೆ ನಾನು ಹೇಳ್ಕೊಂಡಿದ್ದೆ ದೇವ್ರ ಹತ್ರ, ನೀ ನಾನು ಇನ್ನೊಂದು ಬೆರಳು ಈ ಸಲ ಕಟ್ಟಾಗಲಿಲ್ಲ, ಇನ್ನೊಂದು ಬೆರಳು ಕಟ್ಟು ಮಾಡಿ ಅದೇ ಬೆರಳಿನ ತುಂಡಿಂದ ನಾನು ಪೂರವನ್ನು ಬರಿತೇನೆ, ಏನು ಬರಿಬೇಕು ಅದು ಬರಿತೇನೆ ಅಂತ ಆ ಬೆರಳಿ ಬೆರಳಿನ ತುಂಡಿಂದ ಅದು ಬಂದ ರಕ್ತದಿಂದ ಪೂರ ಬರೆದುಬಿಟ್ಟಿದೆ. ಆದರೆ ಇದರಿಂದ ನನಗೆ ಖುಷಿ ಆಗ್ತಾ ಇದೆ, ಖುಷಿನೂ ಆಗ್ತಾಯಿದೆ, ಸ್ವಲ್ಪ ದುಃಖನೂ ಆಗ್ತಾಯಿದೆ. ಮೋದಿಯವರು ಗೆದ್ದೇ ಗೆದ್ದೇ ಗೆಲ್ತಾರೆ ಅಂತಂದರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅದು. ಆದರೂ ಅದರ ನಾಲ್ಕುನೂರು ಕ್ರಾಸ್ ಆಗಿ ಅವರು ವಿನ್ ಆಗಬೇಕು, ಒಂದು ಇತಿಹಾಸ ಮಾಡಬೇಕು ಅಂತ ನನ್ನ ದೊಡ್ಡ ಆಸೆ. ಒಂದು ಆಸೆ ಅಂದರೆ ಅತಿ ದೊಡ್ಡ ಆಸೆ ನಂದು, ಅವರೊಂದು ಒಂದು ರೀತಿ ಇತಿಹಾಸ ಆಗಬೇಕು ಅಂತ. ಅದರ ನಂತರ ಮತ್ತೆ ಇವರು ಎಪ್ಪತ್ತೆಂಟು ವಯಸ್ಸಾದಮೇಲೆ ಮತ್ತೆ ಅವರು ಅವರ ಅಷ್ಟು ತನಕ ಮೂರು.
ಕಳೆದ ಇಪ್ಪತ್ತೈದು ವರ್ಷಗಳಿಂದ ರಾಜ್ಯಕ್ಕೆ ಮಾದರಿಯಾಗಿ ಹಮ್ಮಿಕೊಂಡು ಬರಲಾಗುತ್ತಿರುವ ಯುಗಾದಿ ಉತ್ಸವವನ್ನು ಈ ಬಾರಿಯೂ ಏಪ್ರಿಲ್ ಒಂಬತ್ತರಂದು ನಗರದಲ್ಲಿ ಏರ್ಪಡಿಸಲಾಗಿದೆ ಎಂದು ಸಮಿತಿಯ ಅಧ್ಯಕ್ಷ ಶ್ರೀಕಾಂತ್ ನಾಯ್ಕ್ ಹೇಳಿದರು. ಅವರು ಶನಿವಾರ ನಗರದ ವಿಠೋಬ ದೇವಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇಪ್ಪತ್ತಾರನೇ ವರ್ಷದ ಯುಗಾದಿ ಉತ್ಸವವನ್ನು ಏಪ್ರಿಲ್ ಒಂಬತ್ತರಂದು ಆಯೋಜಿಸಲಾಗಿದೆ. ಇದರ ಜಾಗೃತಿಗಾಗಿ ಏಪ್ರಿಲ್ ಏಳರಂದು ಬೈಕ್ ರ್ಯಾಲಿ ನಡೆಸಲಾಗುತ್ತಿದೆ. ಯುಗಾದಿ ಶುಭ ದಿನದ ಸ್ವಾಗತಕ್ಕೆ ಶೋಭಾಯಾತ್ರೆ ನಡೆಯುವ ಮಾರ್ಗದಲ್ಲಿ ಎಲ್ಲರೂ ತಳಿರು ತೋರಣ, ರಂಗೋಲಿಗಳಿಂದ ಸ್ವಾಗತಿಸಲು ವಿನಂತಿಸಲಾಗಿದೆ. ಭಗವಾ ಧ್ವಜದ ಸಿಂಗಾರ ಮಾಡಲಾಗುತ್ತದೆ. ಈಗಾಗಲೇ ಚುನಾವಣಾ ನೀತಿ ಸಂಹಿತೆಯ ಕುರಿತು ಪರವಾನಗಿ ಪಡೆಯಲಾಗಿದೆ. ಎಲ್ಲರೂ ಶುಭ್ರ ವಸ್ತ್ರ, ಕೇಸರಿ ಶಾಲು ಧರಿಸಿ ಬರಲು ಮನವಿ ಮಾಡಲಾಗಿದೆ. ಶೋಭಾಯಾತ್ರೆಯಲ್ಲಿ ಆಕರ್ಷಕ ಕಲಾ ತಂಡಗಳು, ಮಿತ್ರ ಮಂಡಳಿ ಸ್ತಬ್ಧ ಚಿತ್ರಗಳ ಮೆರವಣಿಗೆ ನಡೆಯಲಿದೆ. ಕಲಾ ತಂಡಗಳು ಯಾವುದೇ ವ್ಯಕ್ತಿ, ಪಂಗಡ, ಪಂಗಡಗಳ ಸೂಚಕ ಸ್ತಬ್ಧ ಚಿತ್ರಗಳು ಬೇಡವಾಗಿದೆ. ಪೌರಾಣಿಕ, ಐತಿಹಾಸಿಕ, ಸಾಂಸ್ಕೃತಿಕ ಸ್ತಬ್ಧ ಚಿತ್ರಗಳನ್ನು ತರಲು ಸೂಚಿಸಿದ್ದೇವೆ ಎಂದರು. ಶೋಭಾಯಾತ್ರೆಯ ಮೆರವಣಿಗೆ ಮಾರಿಕಾಂಬಾ ಪ್ರೌಢಶಾಲೆಯಿಂದ ಹೊರಟು ಅಶ್ವಿನಿ ವೃತ್ತ, ದೇವಿಕೆರೆ, ಬಸ್ತಿಗಲ್ಲಿ, ಸಿಪಿ ಬಜಾರ್, ಬಸ್ ನಿಲ್ದಾಣ ವೃತ್ತ, ಶಿವಾಜಿ ವೃತ್ತ, ಹುಬ್ಬಳ್ಳಿ ರಸ್ತೆ ಮೂಲಕ ಮಾರಿಕಾಂಬಾ ದೇವಾಲಯಕ್ಕೆ ತಲುಪಲಿದೆ. ಇದಕ್ಕೂ ಮುನ್ನ ಸಂಜೆ ಐದು ಗಂಟೆಗೆ ನಗರದ ಮಾರಿಕಾಂಬಾ ಪ್ರೌಢಶಾಲೆಯ ಆವರಣದಲ್ಲಿ ಸಭಾ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸೋಂದಾ ಸ್ವರ್ಣವಲ್ಲಿ ಮಠದ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಹಾಗೂ ಬಣ್ಣದ ಮಠದ ಶ್ರೀ ಶಿವಲಿಂಗ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕರ್ನಾಟಕ ಉತ್ತರ ಪ್ರಾಂತದ ಪ್ರಾಂತ ಪ್ರಚಾರಕ ನರೇಂದ್ರ ಜಿ ಮುಖ್ಯ ವಕ್ತಾರರಾಗಿ ಉಪಸ್ಥಿತರಿರಲಿದ್ದಾರೆ ಎಂದರು. ಏಪ್ರಿಲ್ ಏಳರಂದು ನಡೆಯುವ ಬೈಕ್ ರ್ಯಾಲಿಯು ವಿಕಾಸಾಶ್ರಮ ಮೈದಾನದಿಂದ ಪ್ರಾರಂಭವಾಗಿ ಮರಾಠಿಕೊಪ್ಪ, ಸಹ್ಯಾದ್ರಿ ಕಾಲೋನಿ, ಯಲ್ಲಾಪುರ್ ನಾಕ, ವಿವೇಕಾನಂದ ನಗರ, ಕೋಟೆಕೆರೆ, ರಾಮನ್ ಬೈಲ್, ಮಾರಿಕಾಂಬಾ ದೇವಸ್ಥಾನ, ವೀರಭದ್ರ ಗಲ್ಲಿ, ರಾಯರ್ಪೇಟೆ, ನೀಲೇಕಣಿ, ಐದು ರಸ್ತೆ, ಶ್ರದ್ಧಾನಂದ್ ಗಲ್ಲಿ, ಹಳೆ ಬಸ್ ನಿಲ್ದಾಣ ವೃತ್ತ, ಸಿಪಿ ಬಜಾರ್, ಝೂ ಸರ್ಕಲ್, ರಾಘವೇಂದ್ರ ವೃತ್ತದ ಮೂಲಕ ವಿಕಾಸಾಶ್ರಮ ಮೈದಾನದಲ್ಲಿ ಮುಕ್ತಾಯಗೊಳ್ಳಲಿದೆ ಎಂದ ಅವರು, ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸುವವರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಎಂಎಂ ಭಟ್, ನಂದನ್ ಸಾಗರ್, ಶಿಲ್ಪಾ ನಾಯ್ಕ್, ದೀಪಾ ಮಹಾಲಿಂಗಣ್ಣನವರ್, ರಾಧಿಕಾ ನಾಯ್ಕ್, ಮಾಂತೇಶ್ ಹಾದಿಮನೆ, ಮೇಘನಾ ಶಾಸ್ತ್ರಿ ಮುಂತಾದವರು ಇದ್ದರು.
ಹಾಗೆಯೇ ಈಗಿನ ದಿವಸದಲ್ಲೂ ಈ ಧರ್ಮ, ದೇವರು ಇದರೆಲ್ಲದರ ಕುರಿತಾಗಿ ಪ್ರಚಾರ ಅನಿವಾರ್ಯ, ಅಗತ್ಯ. ಅದಕ್ಕಾಗಿ ಈ ಶ್ರೀರಾಮ ಸುಪ್ರಭಾತ ಕೇವಲ ಒಂದು ಒಂದೆರಡು ಮಂದಿ, ನಾಲ್ಕು ಮಂದಿ, ಹತ್ತು ಮಂದಿಗೆ ತಲುಪೋದಲ್ಲ, ಎಲ್ಲರಿಗೂ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ಧ್ವನಿ ಮುದ್ರಿಸಿ ವಿಡಿಯೋ ಮಾಧ್ಯಮದಲ್ಲಿಯೂ ನಾನು ಇದನ್ನು ಅಳವಡಿಸಿದ್ದೇನೆ. ಅಲ್ಲದೆ ಈ ಸಂಸ್ಕೃತ ಶ್ಲೋಕಗಳಿಗೆ ಹಿಂದಿಯಲ್ಲಿಯೂ ಅರ್ಥವನ್ನು ಬರೆದಿದ್ದೇನೆ, ಅಲ್ಲದೆ ಕನ್ನಡದಲ್ಲಿಯೂ ಅರ್ಥವನ್ನು ಬರೆದಿದ್ದೇನೆ, ಇನ್ನು ಇಂಗ್ಲೀಷಲ್ಲೂ ಆಗ್ತದೆ. ಎಲ್ಲರೂ ತಿಳ್ಕೊಳ್ಬೇಕು, ಎಲ್ಲರಿಗೂ ತಲುಪಬೇಕು. ಅಲ್ಲದೆ ಎಲ್ಲರ ಪರವಾಗಿ ಭಗವಂತನಿಗೆ, ಆ ಶ್ರೀರಾಮನಿಗೆ, ನಮ್ಮ ದೇಶದ ಪ್ರಧಾನ ದೇವರಾದಂಥ ಶ್ರೀರಾಮನಿಗೆ ಇದು ತಲುಪಬೇಕು. ಈ ಪ್ರಾರ್ಥನಾ ರೂಪವಾದ ಶ್ಲೋಕಗಳು ತಲುಪಬೇಕು. ಅದಕ್ಕಾಗಿ ಇದರಲ್ಲಿ ಬಂದಿದೆ ತ್ರೈಲೋಕಿ ಮಂಗಳಂ ಕುರು, ಎಲ್ಲರಿಗೂ ಒಳ್ಳೇದು ಮಾಡು, ಒಳ್ಳೆಯ ಬುದ್ಧಿಯನ್ನು ಕೊಡು, ಸಮಭಾವನೆಯನ್ನು ಕೊಡು, ಭಕ್ತಿಯನ್ನು ಕೊಡು, ಗುರು ಹಿರಿಯರ ಮೇಲೆ ಭಾವನೆ ಕೊಡು. ಅದರ ಅದಲ್ಲದೆ ಈ ಸುಪ್ರಭಾತದಲ್ಲಿ ಈ ದೇಶದಲ್ಲಿ ಗೋಹತ್ಯಾದಿಗಳು ನಡೀತಾ ಇದೆ, ಅಲ್ಲದೆ ಭಯೋತ್ಪಾದಕರ ದುಷ್ಕೃತ್ಯ ಹೆಚ್ಚಾಗ್ತಾ ಇದೆ. ಇದನ್ನೆಲ್ಲ ನೀನು ಅಳಿಸ್ಬೇಕು.